ಅಪೇಕ್ಷಾನ ವಾರ್ಡ್ಗೆ ಶಿಫ್ಟ್ ಮಾಡಿದ್ಮೇಲೆ ಸಿದ್ಧಾರ್ಥ್ ಅಂತೂ ಅವಳ ಕೈಯನ್ನು ತನ್ನ ಕೈಗೆ ತೆಗೆದುಕೊಂಡು ಮೌನವಾಗಿ ಕಣ್ಣೀರು ಸುರಿಸ್ತಾ ಅಪೇಕ್ಷಾಗೆ ಪ್ರಜ್ಞೆ ಯಾವಾಗ ಬರುತ್ತೆ ಅಂತ ಕಾಯ್ತಾ ಕೂತಿದ್ದಾನೆ. ಇನ್ನು ಮೋಹನ್ ಅವರಂತೂ ತನ್ನ ಮಗನ ಈ ಪರಿಸ್ಥಿತಿಯನ್ನು ಕಂಡು, ಅಪೇಕ್ಷಾಳ ಈ ಸ್ಥಿತಿಯನ್ನು ಕಂಡು ಅವರು ಕೂಡ ದುಃಖಿಸ್ತಿದ್ದಾರೆ. ಸಿದ್ಧಾರ್ಥ್ ಕಣ್ಣಿಂದ ಕಣ್ಣೀರು ಸುರಿತಾನೇ ಇದೆ. ಅವನು ಎಷ್ಟೇ ಪ್ರಯತ್ನ ಪಟ್ಟರೂ ದುಃಖ ಒಡಲೊಳಗಿಂದ ಉಮ್ಮಳಿಸಿ ಬರ್ತಾ ಇದೆ. ಆದರೂ ಅಪೇಕ್ಷಾಳ ಮುಖವನ್ನೇ ನೋಡ್ತಾ ಕೂತಿದ್ದ ಸಿದ್ಧಾರ್ಥ್ನ ಎಚ್ಚರಿಸಿದ್ದು ಒಂದು ಗಡುಸಾದ ಧ್ವನಿ. ಯಾರು ಅಂತ ಹಿಂದೆ ತಿರುಗಿ ನೋಡಿದ್ದ ಸಿದ್ಧಾರ್ಥ್ಗೆ ಕಂಡಿದ್ದು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್. ಅಪೇಕ್ಷಾದು ಆಕ್ಸಿಡೆಂಟ್ ಕೇಸ್ ಅಲ್ವಾ, ಅದಕ್ಕೆ ಡೀಟೇಲ್ಸ್ ತಗೊಳ್ಳೋಕೆ ಬಂದಿದ್ದಾರೆ ಅಂತ ತಿಳ್ಕೊಂಡ ಸಿದ್ಧಾರ್ಥ್ ಮೋಹನ್ ಅವ್ರ ಕಡೆಗೆ ತಿರುಗಿ, ಡ್ಯಾಡ್ ನೀವೇ ಎಲ್ಲ ಇನ್ಫಾರ್ಮೇಷನ್ನ ಕೊಟ್ಟು ಕಳಿಸಿ ಅಂತ ಹೇಳ್ತಾನೆ. ಆದರೆ ಇನ್ಸ್ಪೆಕ್ಟರ್, ಸಿದ್ಧಾರ್ಥ್ ನಾನು ನಿಮ್ಮ ಜೊತೆಗೆ ಮಾತಾಡಬೇಕು ಅಂತ ಹೇಳಿದಾಗ ಎದ್ದು ಬಂದ ಸಿದ್ಧಾರ್ಥ್, ಹೇಳಿ ಇನ್ಸ್ಪೆಕ್ಟರ್ ಅಂದರೆ ನಿಮ್ಮ ಹೆಂಡತಿಗೆ ಆಕ್ಸಿಡೆಂಟ್ ಹೇಗಾಯಿತು ಅಂತ ಕೇಳ್ತಾರೆ. ಆಗ ಸಿದ್ಧಾರ್ಥ್ ನಡೆದ ಎಲ್ಲ ಘಟನೆಗಳನ್ನ ಇನ್ಸ್ಪೆಕ್ಟರ್ಗೆ ಹೇಳ್ತಾನೆ. ಆಗ ಮಾತಾಡೋ ಇನ್ಸ್ಪೆಕ್ಟರ್, ಇದೊಂದು ಮಿಸ್ ಆಗಿ ಆಗಿರೋ ಆಕ್ಸಿಡೆಂಟ್ ಅಲ್ಲ ಸಿದ್ಧಾರ್ಥ್ ಅವರೇ, ಇದು ಉದ್ದೇಶಪೂರ್ವಕವಾಗಿ ಕೊಲೆ ಮಾಡಬೇಕು ಅಂತ ಮಾಡಿರೋ ಆಕ್ಸಿಡೆಂಟ್ ಅಂತ ಹೇಳಿದಾಗ ಸಿದ್ಧಾರ್ಥ್ಗಂತೂ ಒಂದು ಕ್ಷಣ ಆಶ್ಚರ್ಯವೇ ಆಗಿತ್ತು. ಆಗ ಸಿದ್ದು, ಏನು ಹೇಳ್ತಿದ್ದೀರ ಇನ್ಸ್ಪೆಕ್ಟರ್ ನೀವು, ಉದ್ದೇಶಪೂರ್ವಕವಾಗಿ ಕೊಲೆ ಮಾಡಬೇಕು ಅಂತ ಮಾಡಿರೋ ಆಕ್ಸಿಡೆಂಟಾ ಎಂದು ಮತ್ತೊಮ್ಮೆ ಕುತೂಹಲದಿಂದ ಕೇಳಿದಾಗ, ಹೌದು ಸಿದ್ಧಾರ್ಥ್ ಅವರೇ, ನಿಮ್ಮ ವೈಫ್ಗೆ ಆಕ್ಸಿಡೆಂಟ್ ಮಾಡಿದ ಲಾರಿ ಡ್ರೈವರ್ ಒಂದು ಸರ್ವಿಸ್ ಸ್ಟೇಷನ್ನಲ್ಲಿ ನಂಬರ್ ಪ್ಲೇಟ್ ಚೇಂಜ್ ಮಾಡಿಸ್ತಾ ಇದ್ನಂತೆ. ಅಕಸ್ಮಾತಾಗಿ ನಮ್ಮ ಕಾನ್ಸ್ಟೇಬಲ್ ಒಬ್ಬರು ಅಲ್ಲಿ ಯಾವುದೋ ಕೇಸ್ ವಿಷಯವಾಗಿ ಎನ್ಕ್ವೈರಿ ಮಾಡೋಕ್ಕೆ ಹೋಗಿದ್ದಾಗ ಅನುಮಾನ ಬಂದು ಲಾರಿ ಡ್ರೈವರ್ನ ವಿಚಾರಿಸಿದ್ದಾರೆ. ಆಗ ಅವನು ಸರಿಯಾಗಿ ಉತ್ತರ ಕೊಡದೆ ತಡಬಡಿಸಿದ್ದಾನೆ. ನಾಲ್ಕು ಬಾರಿಸಿದಾಗ ಇರೋ ವಿಷಯವನ್ನೆಲ್ಲ ಹೇಳಿದ್ದಾನೆ. ಯಾರೋ ಮಹಂತೇಶ ಅನ್ನೋನು ಅವನಿಗೆ ಸುಪಾರಿ ಕೊಟ್ಟಿದ್ನಂತೆ ಆಕ್ಸಿಡೆಂಟ್ ಮಾಡೋಕೆ. ಮತ್ತೆ ಅವರ ಉದ್ದೇಶ ನಿಮ್ಮ ವೈಫ್ನ ಕೊಲ್ಲೋದಾಗಿರಲಿಲ್ಲ, ನಿಮ್ಮನ್ನು ಕೊಲ್ಲೋದಾಗಿತ್ತಂತೆ. ಮಿಸ್ ಆಗಿ ಏನೇನೋ ಕನ್ಫ್ಯೂಷನ್ ಆಗಿ ನಿಮ್ಮ ವೈಫ್ಗೆ ಆಕ್ಸಿಡೆಂಟ್ ಮಾಡಿದ್ದಾನೆ ಅಂತ ಹೇಳ್ತಾರೆ ಇನ್ಸ್ಪೆಕ್ಟರ್. ಇದನ್ನೆಲ್ಲ ಕೇಳಿದ ಸಿದ್ಧಾರ್ಥ್ ಕೋಪದಿಂದ ಕೊತ ಕೊತ ಕುದಿಯ ಹತ್ತಿದ್ದ. ಮೋಹನ್ ಅವ್ರ ಕಡೆ ತಿರುಗ್ದವನು, ನೋಡಿದ್ರ ಡ್ಯಾಡ್, ಆ ಮನೆ ಹಾಳ ಎಂಥ ಕೆಲಸ ಮಾಡಿದಾನೆ ಅಂತ. ಅವತ್ತೇನೋ ನಾನು ತುಂಬ ಬದಲಾಗಿದ್ದೀನಿ, ನಾನು ಬದುಕೋದೇ ಇಲ್ಲ, ನೆಗೆದು ಬಿದ್ದು ಸಾಯ್ತಾ ಇದ್ದೀನಿ ಅಂತ ನಾಟಕ ಮಾಡಿಕೊಂಡು ಬಂದಿದ್ನಲ್ಲ, ಅದನ್ನು ನೀವು ಕೂಡ ನಂಬ್ಕೊಂಡು ಅವನಿಗೆ ಮನೇಲಿ ಇರೋಕೆ ಬೇರೆ ಹೇಳ್ತಾ ಇದ್ರಿ. ನಾನು ಅವನಿಗೆ ಹೊಡೆದೆ ಅನ್ನೋ ಕಾರಣಕ್ಕೆ ನನ್ನನ್ನೇ ಕೊಲೆ ಮಾಡೋ ಮಟ್ಟಕ್ಕೆ ಇಳ್ದಿದ್ದಾನೆ. ನಾನಂತೂ ಅವನನ್ನು ಸುಮ್ಮನೆ ಬಿಡಲ್ಲ. ನನ್ನ ಅಪೇಕ್ಷಾ ಈ ಸ್ಥಿತಿಗೆ ಆ ಮನೆ ಹಾಳನೇ ಕಾರಣ ಅಂತ ರೋಷದಲ್ಲಿ ನುಡಿದವನು ಇನ್ಸ್ಪೆಕ್ಟರ್ ಕಡೆಗೆ ತಿರುಗಿ, ಈಗ ಆ ಮನೆ ಹಾಳ ಮಹಂತೇಶ ಎಲ್ಲಿದ್ದಾನೆ ಅಂತ ಕೇಳಿದಾಗ, ನಮಗೂ ಗೊತ್ತಿಲ್ಲ ಸಿದ್ಧಾರ್ಥ್, ಆ ಲಾರಿ ಡ್ರೈವರ್ನ ಕರ್ಕೊಂಡು ಬಂದು ಸ್ಟೇಷನ್ನಲ್ಲಿ ಕೂರಿಸಿದ್ದೀವಿ, ಆದರೆ ಅವನಿಗೂ ಕೂಡ ಮಹಂತೇಶ ಎಲ್ಲಿದ್ದಾನೆ ಅನ್ನೋದು ಗೊತ್ತಿಲ್ಲ.
ಆಕ್ಸಿಡೆಂಟ್ ಮಾಡು ಅಂತ ಕೈಗೆ ಒಂದಷ್ಟು ದುಡ್ಡು ಕೊಟ್ಟು ನಿಮ್ಮ ಡೀಟೇಲ್ಸ್ ಎಲ್ಲ ಕೊಟ್ಟು ಉಳಿದ ದುಡ್ಡನ್ನು ಕೆಲಸ ಆದಮೇಲೆ ಕೊಡ್ತೀನಿ ಅಂತ ಹೇಳಿದ್ನಂತೆ. ಫೋನ್ ಮಾಡಿದ್ರೆ ಫೋನ್ ನಂಬರ್ ಸ್ವಿಚ್ ಆಫ್ ಆಗಿದೆ ಅಂತ ಹೇಳ್ತಾರೆ ಇನ್ಸ್ಪೆಕ್ಟರ್. ಆಗ ಸಿದ್ಧಾರ್ಥ್, ಸರಿ ಇನ್ಸ್ಪೆಕ್ಟರ್, ನಾನು ಕೂಡ ಬಂದು ಕಂಪ್ಲೇಂಟ್ ಕೊಡ್ತೀನಿ, ಆದಷ್ಟು ಬೇಗ ಅವನನ್ನು ಹುಡುಕಿ. ಹಾಗೆ ಅಪೇಕ್ಷಾಗೆ ಇನ್ನೂ ಪ್ರಜ್ಞೆ ಬಂದಿಲ್ಲ, ಪ್ರಜ್ಞೆ ಬಂದಮೇಲೆ ನೀವು ಸ್ಟೇಟ್ಮೆಂಟ್ ತಗೊಳ್ಳಿ. ನಾವಾಗೆ ಕಂಪ್ಲೇಂಟ್ ಕೊಟ್ಟರು ತಲೆ ಕೆಡಿಸ್ಕೊಳ್ಳದ ಪೊಲೀಸ್ ಇರುವಾಗ ವಾಲಂಟ್ರಿಯಾಗಿ ಕೇಸ್ನ ತಗೊಂಡು ಇಲ್ಲಿವರೆಗೂ ಬಂದು ಇನ್ಫಾರ್ಮ್ ಮಾಡಿದ್ದಕ್ಕೆ ತುಂಬ thanks ಅಂತ ಹೇಳಿ ಅವರನ್ನು ಕಳಿಸ್ತಾನೆ ಸಿದ್ಧಾರ್ಥ್. ಇನ್ಸ್ಪೆಕ್ಟರ್ ಕೂಡ ಮತ್ತೆ ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಅವರು ಹೋದ್ಮೇಲೆ ಸಿದ್ಧಾರ್ಥ್ ಯಾರಿಗೋ ಕಾಲ್ ಮಾಡಿ, ಎಷ್ಟೇ ಖರ್ಚಾದರೂ ಪರವಾಗಿಲ್ಲ, ದುಡ್ಡಿನ ಬಗ್ಗೆ ನೀವು ಚಿಂತೆ ಮಾಡಬೇಡಿ, ಅವನ ಫೋಟೋನ ನಾನು ನಿಮಗೆ ಕಳಿಸ್ಕೊಡ್ತೀನಿ, ಆದಷ್ಟು ಬೇಗ ಅವನನ್ನು ಹುಡುಕಿ ಅಂತ ಹೇಳಿ ಕಾಲ್ ಕಟ್ ಮಾಡಿ ಮತ್ತೆ ಅಪೇಕ್ಷಾ ಹತ್ರ ಬಂದು ಕೂರ್ತಾನೆ. ಆಗ ಸಿದ್ಧಾರ್ಥ್ ಬಳಿ ಬಂದ ಮೋಹನ್ ಅವರು, ಸಿದ್ದು ಟೈಮ್ ನೋಡೋದ್ಯಾ, ಎಷ್ಟು ಗಂಟೆ ಆಗಿದೆ ಅಂತ? 9 ಗಂಟೆ ಆಗಿದೆ ಕಣೋ ಆಗಲೇ, ಹೋಗಿ ಏನಾದರೂ ತಿಂದ್ಕೊಂಡು ಫ್ರೆಶ್ ಅಪ್ ಆಗಿ ಬಾ, ನಾನು ಇಲ್ಲೇ ಇರ್ತೀನಿ ಅಂತ ಹೇಳಿದ್ರೆ, ಇಲ್ಲ ಡ್ಯಾಡ್, ನನಗೆ ಹಸಿವಿಲ್ಲ, ಮತ್ತು ನಾನು ಅಪೇಕ್ಷಾನ ಬಿಟ್ಟು ಎಲ್ಲಿಗೂ ಹೋಗಲ್ಲ, ಟೈಮ್ ಆಯ್ತಲ್ವಾ, ನೀವು ಮನೆಗೆ ಹೋಗಿ ಡ್ಯಾಡ್, ಏನಾದರೂ ಎಮರ್ಜೆನ್ಸಿ ಇದ್ದರೆ ನಾನೇ ನಿಮಗೆ ಕಾಲ್ ಮಾಡ್ತೀನಿ ಅಂತ ಹೇಳ್ತಾನೆ. ಆಗ ಮೋಹನ್ ಅವರು, ಪರವಾಗಿಲ್ಲ ಸಿದ್ದು, ನಾನು ಕೂಡ ನಿನ್ನ ಜೊತೆಗೆ ಇಲ್ಲೇ ಇರ್ತೀನಿ ಕಣೋ ಅಂತ ಎಷ್ಟೇ ಹೇಳಿದ್ರು ಕೇಳದೆ ಅವರನ್ನು ಬಲವಂತವಾಗಿ ಮನೆ ಕಳಿಸಿ ಸಿದ್ಧಾರ್ಥ್ ಒಬ್ಬನೇ ಅಪೇಕ್ಷಾ ಜೊತೆಗೆ ಇರ್ತಾನೆ. ಅಪೇಕ್ಷಾಗೆ ಇನ್ನೂ ಪ್ರಜ್ಞೆನೇ ಬಂದಿಲ್ಲ. ಮತ್ತು ಅಪೇಕ್ಷಾ ಕೈಯನ್ನು ತನ್ನ ಕೈಗೆ ತೆಗೆದುಕೊಂಡ ಸಿದ್ಧಾರ್ಥ್ ಅವಳನ್ನೇ ದಿಟ್ಟಿಸಿ ನೋಡ್ತಾ ಕುಳಿತು ಬಿಡ್ತಾನೆ. ಟೈಮ್ 11 ಗಂಟೆ ಆಗಿತ್ತು. ಆಗ ಅಪೇಕ್ಷಾ ಸಿದ್ಧಾರ್ಥ್ ಅಂತ ಕನ್ವರಿಸ್ತಾ ನಿಧಾನವಾಗಿ ಕೈ ಮಿಸುಕಾಡಿಸ್ತಾ ಕಣ್ಣು ತೆರೆಯೋ ಪ್ರಯತ್ನ ಮಾಡ್ತಿದ್ದಾಳೆ. ಆದರೆ ಎಷ್ಟೇ ಪ್ರಯತ್ನ ಪಟ್ಟರೂ ಅವಳಿಗೆ ಪೂರ್ತಿಯಾಗಿ ಕಣ್ಣು ತೆರೆಯೋಕೆ ಆಗ್ತಿಲ್ಲ. ಸಿದ್ಧಾರ್ಥ್ ಅಂತೂ ಅಪೇಕ್ಷಾ ಅಪೇಕ್ಷಾ ಅಂತ ಅವಳ ಕೈಯನ್ನು ಮತ್ತಷ್ಟು ಗಟ್ಟಿಯಾಗಿ ಹಿಡಿದು ಅವಳನ್ನು ಎಚ್ಚರಿಸೋ ಪ್ರಯತ್ನ ಮಾಡ್ತಿದ್ದಾನೆ. ಕೊನೆಗೂ ನಿಧಾನವಾಗಿ ಕಣ್ಣು ತೆರೆದ ಅಪೇಕ್ಷಾಗೆ ಕಂಡಿದ್ದು ಬಟ್ಟೆ, ಮೈ, ಕೈ ಮೇಲೆಲ್ಲ ರಕ್ತದ ಕಲೆಗಳನ್ನ ಮಾಡಿಕೊಂಡು ಅತ್ತು ಅತ್ತು ಕಣ್ಣು ಕೆಂಪಗೆ ಮಾಡ್ಕೊಂಡಿರೋ ಸಿದ್ಧಾರ್ಥ್. ಅವನನ್ನು ಆ ಸ್ಥಿತಿಯಲ್ಲಿ ಕಂಡ ಅಪೇಕ್ಷಾಗೆ ಗಾಬರಿಯಾಗಿತ್ತು. ರೀ, ಏನಾಯಿತು ನಿಮಗೆ, ಯಾಕೆ ಹೀಗಾಗಿದ್ದೀರಾ ಅಂತ ಕಷ್ಟಪಟ್ಟು ಕೇಳ್ದವಳು ಎದ್ದೇಳೋಕೆ ಪ್ರಯತ್ನ ಪಟ್ಟರೆ ಅವಳಿಗೆ ಏಳೋಕೆ ಆಗ್ತಿಲ್ಲ.
ಯಾಕೆ ನನಗೆ ಹೇಳೋಕ್ಕಾಗ್ತಿಲ್ಲ ಅಂತ ತನ್ನ ಸ್ಥಿತಿಯನ್ನು ಒಮ್ಮೆ ನೋಡ್ಕೊಂಡವಳು, ರೀ ಏನಾಯಿತು ನನಗೆ ಅಂತ ಮತ್ತೆ ಅವನನ್ನೇ ಪ್ರಶ್ನಿಸಿದ್ಲು. ಯಾಕಂದರೆ ಅವಳಿಗೆ ನೆನಪಿರೋದು ಇಷ್ಟೇ, ಸಿದ್ಧಾರ್ಥ್ಗೆ ಬೈಕ್ ಸವಾರನೊಬ್ಬ ಗುದ್ದೇ ಬಿಟ್ಟ ಅಂದ್ಕೊಂಡು ಇವಳು ತಾನು ನಿಂತಲ್ಲಿಂದ ಓಡಿದ್ದು. ಆದರೆ ಇವಳಿಗೆ ಲಾರಿ ಗುದ್ದಿದ್ದು, ಆಕ್ಸಿಡೆಂಟ್ ಆಗಿದ್ದು ಏನೂ ಗೊತ್ತೇ ಇಲ್ಲ. ಕನಿಷ್ಠ ಪಕ್ಷ ಅವಳು ಲಾರಿ ಬಂದ ಕಡೆಗೂ ನೋಡಿಲ್ಲ. ಅವಳು ನೋಡ್ತಾ ಇದ್ದಿದ್ದು ಸಿದ್ಧಾರ್ಥ್ ಕಡೆಗೆ ಮಾತ್ರ. ಅಷ್ಟರಲ್ಲಿ ಆಗಲೇ ಅನಾಹುತ ನಡೆದೇ ಹೋಗಿತ್ತು. ಅಷ್ಟರಲ್ಲಿ ಆಗಲೇ ಅವಳು ಪ್ರಜ್ಞೆ ಕೂಡ ಕಳೆದುಕೊಂಡಿದ್ಲಲ್ಲ, ಮತ್ತೆ ಹೇಗೆ ತಾನೇ ಗೊತ್ತಾಗತ್ತೆ? ಹಾಗಾಗಿ ಇದೆಲ್ಲ ಹೇಗಾಯಿತು ಅಂತ ಮತ್ತೆ ಸಿದ್ಧಾರ್ಥ್ನೇ ಪ್ರಶ್ನಿಸಿದ್ಲು. ಇತ್ತ ಸಿದ್ಧಾರ್ಥ್ಗೆ ಅವಳಿಗೆ ಪ್ರಜ್ಞೆ ಬಂದಿದ್ದು ಸಂತೋಷವೇ ಆದರೂ ಅವಳಿಗೆ ಇದನ್ನೆಲ್ಲ ಹೇಗೆ ಹೇಳೋದು ಅಂತ ಕಳವಳ ಶುರುವಾಗಿತ್ತು. ಅವನು ಅವಳನ್ನೇ ನೋಡ್ತಾ ಉಳಿದಾಗ, ರೀ ನಾನು ನಿಮ್ಮನ್ನೇ ಕೇಳ್ತಾ ಇರೋದು, ನನಗೆ ಈ ಆಕ್ಸಿಡೆಂಟ್ ಹೇಗಾಯಿತು ಅಂತ ಕೇಳ್ತಾಳೆ. ಆಗ ಸಿದ್ಧಾರ್ಥ್ ನಡೆದಿದ್ದೆಲ್ಲವನ್ನ ಹೇಳ್ತಾನೆ ಹೊರತು, ಆದರೆ ಮಗು ಅಬಾರ್ಟ್ ಆಗಿದ್ದು ಗರ್ಭಕೋಶವನ್ನೇ ತೆಗೆದಿರೋದನ್ನು ಮಾತ್ರ ಹೇಳೋಕೆ ಅವನಿಗೆ ಧೈರ್ಯ ಸಾಲೋದಿಲ್ಲ. ಆಗ ಅಪೇಕ್ಷಾ, ನಾನು ಇನ್ಮೇಲೆ ತುಂಬ ಹುಷಾರಾಗಿರಬೇಕು ಅಲ್ವಾ, ನನ್ನಿಂದ ಪಾಪುಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅಂತ ಅವಳು ಮಗು ಬಗ್ಗೆ ಮಾತಾಡಿದಾಗ ಸಿದ್ಧಾರ್ಥ್ಗೆ ಕರುಳು ಹಿಂಡಿದಂತಾಗಿತ್ತು. ಮತ್ತೆ ಏನು ಮಾತಾಡ್ದವನು ತನ್ನ ಕೈಗಳಿಂದ ಕಣ್ಣೀರನ್ನು ತೊಡೆದುಕೊಂಡಾಗ, ನನಗೇನೂ ಆಗಿಲ್ಲ ಅಲ್ವಾ ರೀ, ಮತ್ತು ಯಾಕೆ ಅಳ್ತಿದ್ದೀರಾ? ನನಗೆ ತುಂಬ ಹಸ್ವಾಗ್ತಿದೆ, ನೀವು ಏನು ತಿಂದಿಲ್ಲ ಅಂತ ನನಗೆ ಗೊತ್ತು, ಹೋಗಿ ಹೋಗಿ ಇಬ್ಬರಿಗೂ ಬೇಗ ಊಟ ತಗೊಂಡು ಬನ್ನಿ ಅಂತ ಮಲಗಿದ್ದಲ್ಲಿಂದನೇ ಆರ್ಡರ್ ಮಾಡಿದ್ಲು ಅಪೇಕ್ಷಾ. ತನ್ನ ಮುದ್ದು ಹೆಂಡತಿಯ ಮುದ್ದು ಮಾತುಗಳನ್ನ ಕೇಳಿದ ಸಿದ್ಧಾರ್ಥ್ ಮನಸ್ಸಿಗೆ ಸ್ವಲ್ಪ ಮಟ್ಟಿನ ಸಮಾಧಾನ ಅನಿಸಿತ್ತು. ಸರಿ ಅಂದವನು ಹಾಸ್ಪಿಟಲಲ್ಲೇ ಇದ್ದ ಕ್ಯಾಂಟೀನ್ಗೆ ಹೋಗಿ ಅವನಿಗೆ ಒಂದು ಊಟನ ಪಾರ್ಸಲ್ ತಗೊಂಡು ಅಪೇಕ್ಷಾಗೆ ಲಿಕ್ವಿಡ್ ಫುಡ್ ಮಾತ್ರ ಕೊಡೋಕೆ ಹೇಳಿದ್ರಿಂದ ಅವಳಿಗೂ ಕೂಡ ರವೆ ಗಂಜಿ ಮಾಡಿಸ್ಕೊಂಡು ತಂದಿದ್ದ. ನಿಧಾನವಾಗಿ ಅವಳನ್ನು ಎದ್ದೇಳಿಸಿ ಕೂರಿಸಿದವನು ಅವಳಿಗೆ ಗಂಜಿ ಕುಡಿಸಿ ತಾನು ಕೂಡ ಊಟ ಮಾಡಿದ್ದ. ಸರಿ ಮಲ್ಗು ಅಂತ ಅಪೇಕ್ಷಾನ ಮಲಗಿಸಿ ತಾನು ಕೂಡ ಅವಳ ಪಕ್ಕದಲ್ಲಿ ಕೂತಾಗ, ಮೊದಲು ನಿಮ್ಮ ಡ್ರೆಸ್ ಚೇಂಜ್ ಮಾಡಿ ಫ್ರೆಶ್ ಅಪ್ ಆಗಿ ಬನ್ನಿ ಅಂತ ಹೇಳಿದ್ಲು. ಆಗ ಸಿದ್ಧಾರ್ಥ್, ಈಗೆಲ್ಲಿ ಅಪೇಕ್ಷಾ ಫ್ರೆಶ್ ಅಪ್ ಆಗೋದು ಅಂತ ತನ್ನ ಶರ್ಟ್ ಮಾತ್ರ ರಿಮೂವ್ ಮಾಡಿ ಅವಳ ಪಕ್ಕದಲ್ಲಿ ಕೂತಾಗ ದೊಡ್ಡದಾಗಿ ಕಣ್ಣು ಬಿಡೋ ಅಪೇಕ್ಷಾ, ನೀವು ಹೀಗೆಲ್ಲ ಫ್ರೀ ಶೋ ತೋರಿಸೋದಕ್ಕೆ ಇದು ನಮ್ಮ ಬೆಡ್ರೂಮ್ ಅಲ್ಲ, ಡಾಕ್ಟರ್ಸ್ ನರ್ಸ್ ಎಲ್ಲರೂ ಬರ್ತಾರೆ, ಅವರೆಲ್ಲ ನಿಮ್ಮನ್ನು ಹೀಗೆ ನೋಡೋದು ನನಗೆ ಇಷ್ಟ ಆಗಲ್ಲ, ನನ್ನ ಗಂಡನ್ನ ನಾನು ಮಾತ್ರ ಈ ರೀತಿ ನೋಡಬೇಕು, ಮೊದಲು ಬೇರೆ ಬಟ್ಟೆ ಹಾಕ್ಕೊಳ್ಳಿ ಅಂತ ಅವಳು ಹೇಳಿದ್ರೆ, ಈಗ ಎಲ್ಲಿಂದ ತರಲಮ್ಮ ಬೇರೆ ಬಟ್ಟೆನ, ಅದು ಅಲ್ಲದೆ ಬೆಡ್ರೂಮಲ್ಲಿ ನಾನು ಫ್ರೀ ಶೋ ಏನೂ ತೋರಿಸಲ್ಲ, ನಾನು ಶೋ ತೋರಿಸಿದ್ರೆ ಖಂಡಿತ ಅದಕ್ಕೆಲ್ಲ ಚಾರ್ಜ್ ಮಾಡ್ತೀನಿ, ಯಾಕೆ ನಿನಗೆ ಗೊತ್ತಿಲ್ವಾ ನಾನು ಮಾಡೋ ಚಾರ್ಜ್ ಬಗ್ಗೆ ಎಂದು ತುಂಟ ದನಿಯಲ್ಲಿ ನುಡಿದ ಸಿದ್ಧಾರ್ಥ್ ಹುಬ್ಬು ಹಾರಿಸಿ ಅವಳನ್ನು ಕೇಳಿದ್ರೆ ಅವಳಿಗಂತೂ ಮಾತಾಡೋಕೆ ಮಾತೇ ಬರ್ತಿಲ್ಲ.
ಸರಿ ಸರಿ, ಟೈಮ್ ಆಯಿತು ಮಲಗಿ ಅಂದವಳು ತಾನು ಕೂಡ ಮಲಗ್ತಾಳೆ. ಸಿದ್ಧಾರ್ಥ್ ಕೂಡ ಪಕ್ಕದಲ್ಲಿದ್ದ ಇನ್ನೊಂದು ಬೆಡ್ ಮೇಲೆ ಮಲಗಿದ್ದ. ಮಾರನೇ ದಿನ ಬೆಳಗ್ಗೆ 7 ಗಂಟೆಗೆ ಡ್ರೈವರ್ ಜೊತೆ ಕಾಫಿ, ತಿಂಡಿ, ಬಟ್ಟೆ ಎಲ್ಲವನ್ನ ತಗೊಂಡು ಹಾಸ್ಪಿಟಲ್ಗೆ ಬಂದಿದ್ರು ಸೀತಾಲಕ್ಷ್ಮಿ ಅವರು. ಅಪೇಕ್ಷಾನ ಆ ಸ್ಥಿತಿಯಲ್ಲಿ ನೋಡಿ ಕಣ್ಣೀರು ಹಾಕ್ತಾರೆ ಸೀತಾಲಕ್ಷ್ಮಿ ಅವರು. ಕೊನೆಗೆ ಅಪೇಕ್ಷಾನೇ ಅವರಿಗೂ ಕೂಡ ಸಮಾಧಾನ ಮಾಡಿ, ನನಗೆ ಏನೂ ಆಗಿಲ್ಲ ಅಜ್ಜಿ, ನೀವು ಯಾಕೆ ಬರೋಕ್ಕೆ ಹೋದ್ರಿ, ಇನ್ನು 1 ಅಥವಾ 2 ದಿನದಲ್ಲಿ ನಾನೇ ಬರ್ತಾ ಇದ್ದೆ ಅಲ್ವಾ ಅಂತ ಕೇಳಿದ್ರೆ, ಅದು ಹೇಗಿರೋಕ್ಕಾಗತ್ತೆ ಕಂದ, ರಾತ್ರಿಯೇ ಬರೋಣ ಅಂದ್ಕೊಂಡೆ, ಆದರೆ ಮೋಹನ್ ಬೇಡ ಅಂತ ಹೇಳ್ದ, ಅದಕ್ಕೆ ಬೆಳಗಾಗೋದನ್ನೇ ಕಾದು ಬೇಗ ಬಂದ್ಬಿಟ್ಟೆ, ಏಳು ತಿಂಡಿ ತಿನ್ನು ಅಂತ ಎದ್ದೇಳ್ಸಿದ್ರೆ, ಅಜ್ಜಿ ನಾನು ಇನ್ನೂ ಬ್ರಷ್ ಮಾಡಿಲ್ಲ ಅಂತ ಹೇಳಿದ್ಲು ಅಪೇಕ್ಷಾ. ಕೊನೆಗೆ ಸಿದ್ಧಾರ್ಥ್ ಅಪೇಕ್ಷಾಗೆ ಕೂಡ ಬ್ರಷ್ ಮಾಡಿಸಿ ತಿಂಡಿ ತಿನ್ನಿಸಿ ತಾನು ಕೂಡ ತಿಂಡಿ ತಿಂತಿದ್ದಾಗ ಸಿದ್ಧಾರ್ಥ್ಗೆ ಒಂದು ಕಾಲ್ ಬಂದಿತ್ತು. ಕಾಲ್ ರಿಸೀವ್ ಮಾಡಿ ಮಾತಾಡಿದವನು, ಇನ್ನೊಂದು ಅರ್ಧ ಗಂಟೆಯಲ್ಲಿ ಅಲ್ಲೇ ಇರ್ತೀನಿ ನಾನು ಅಂತ ಬೇಗ ಬೇಗ ತಿಂಡಿ ತಿಂದು, ಸೀತು ಅಪೇಕ್ಷಾ ಜೊತೆ ನೀನು ಇಲ್ಲೇ ಇರು, ನನಗೆ ಒಂದು ಇಂಪಾರ್ಟೆಂಟ್ ಕೆಲಸ ಇದೆ, ನಾನು ಹೋಗಲೇಬೇಕು, ಬೇಗ ಬಂದ್ಬಿಡ್ತೀನಿ ಅಂತ ಹೇಳಿ ಅಲ್ಲೇ ಹಾಸ್ಪಿಟಲಲ್ಲೇ ಡ್ರೆಸ್ ಚೇಂಜ್ ಮಾಡಿಕೊಂಡು ಅವಸರವಾಗಿ ಅಲ್ಲಿಂದ ಹೊರಟಿದ್ದ ಸಿದ್ಧಾರ್ಥ್. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆ ಕೇಳ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.